ಸಾಮಾಜಿಕ ಕಾರ್ಯಕರ್ತರು, ಅವರು ಕೂಡ. ಹಿಂದೂ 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 ಹಿಂದೂ. ಈಗ ಒಂದು ಲಾವಣಿಯನ್ನ ಉದಯಕ್ಕ ಅವ್ರು ಹೇಳ್ಕೊಡ್ತಾರೆ, ನಾವೆಲ್ಲರೂ ಒಟ್ಟಿಗೆ ಹೇಳುವಾಗಿ ಸ್ವಾಗತಿಸೋಣ. ಆಚಾರ್ಯ ಆಚಾರ್ಯ ಪೂಜ್ಯ ಸ್ವಾಮೀಜಿಗಳಿಗೆ, ಪೂಜ್ಯ ಸ್ವಾಮೀಜಿಗಳಿಗೆ.
ಭಾರತ್ ಮಾತಾ ಕಿ. ಒಂದು ಲಾವಣಿ ಹೇಳಿಕೊಡ್ತೀನಿ, ಎಲ್ಲರೂ ಒಟ್ಟಿಗೆ ಜೋರಾಗಿ ಹೇಳಿ. ಏಳಿರಿ ಏಳಿರಿ ಎಚ್ಚರಗೊಳ್ಳಿ, ಕಾಲನ ಕರೆಯಿದು. ಏಳಿರಿ ಏಳಿರಿ ಎಚ್ಚರಗೊಳ್ಳಿ, ಕಾಲನ ಕರೆಯಿದು ಹಿಂದೂಗಳೇ. ಬಾಂಗ್ಲಾ ಬಂಧು ಕರೆಯುತ್ತಲಿಹನು, ಅವನಿಗೆ ಧೈರ್ಯವ ತುಂಬೋಣ, ಅವನಿಗೆ ಧೈರ್ಯವ ತುಂಬೋಣ. ಬಾಂಗ್ಲಾದೇಶದ ದೌರ್ಜನ್ಯ ಸಹಿಸದು ಭಾರತ ದೌರ್ಜನ್ಯ.
ಅಲ್ಲ, ಲೈವ್ ಬರ್ತಿದ್ಯಾ ನೋಡಿ ಹೇಳು, ಲೈವ್ ಬರ್ತಿದ್ಯಾ ನೋಡಿ ಹೇಳು.
ತಲೆ ಬಾಗಿದರೆ ಕ್ಷಮಿಸುವೆವು,
ಹೊಸ ಲಿಂಕ್ ಕಳ್ಸಿದ್ದೀನಿ ನೋಡು, ನೋಡು ಈಗ ಫೋನ್ ಮಾಡಿ ಹೇಳು.
ತಲೆ ಎತ್ತಿದರೆ ಬಡಿಯುವೆವು, ತಲೆ ಎತ್ತಿದರೆ ಬಡಿಯುವೆವು. ಅಲ್ಪಸಂಖ್ಯಾತರು ಇಹರೆಂದು ನಡೆಸದಿರಿ ದೌರ್ಜನ್ಯವನು. ಎಚ್ಚೆತ್ತ ವಿಶ್ವದ ಹಿಂದೂ ಬಲ, ಬೆಂಬಲ ಬೆಂಬಲ ಕೊಡುವೆವು ಬಲು ಪ್ರಬಲ,
ಹನ್ನೊಂದು ಐದಕ್ಕೆ ಸ್ಟಾರ್ಟ್ ಆಗುತ್ತೆ.
ಬೆಂಬಲ ಕೊಡುವೆವು ಬಲು ಪ್ರಬಲ.
ಬರ್ತೈತಾ ನೋಡಿ, ಹೇಳು ಹೆಂಗ್ ಬರ್ತದೆ, ಏನ್ ಏನಿದೆ ನಾನು ಹೇಳ್ತಿರೋದೇ ಬರ್ತಿದ್ಯಾ?
ಬಾಂಗ್ಲಾ ಬಂದು ಕರೆಯುತ್ತಲಿಹನು,
ಹ್ಞೂ ಸರಿ ಸರಿ, ನೋಡಿ ನೋಡ್ತಿರು.
ಅವನಿಗೆ ಧೈರ್ಯವ ತುಂಬೋಣ, ಅವನಿಗೆ ಧೈರ್ಯವ ತುಂಬೋಣ.
ಹಾಂ, ಅಪ್ಡೇಟ್ ಮಾಡು ಅಷ್ಟೇ.
ನಿಮ್ಮ ಹುಟ್ಟಿಗೆ ಕಾರಣ ನಾವು, ನಿಮ್ಮ ಏಳಿಗೆಯ ಬಯಸಿದೆವು. ನಿಮ್ಮ ಹುಟ್ಟಿಗೆ ಕಾರಣ ನಾವು, ನಿಮ್ಮ ಏಳಿಗೆಯ ಬಯಸಿದೆವು. ಕೆಣ.
ಕದೆ ಸುಮ್ಮನೆ ಉಳಿಯುವಿರಿ, ಇಲ್ಲದೆ ಭುವಿಯಿಂದ ಅಳಿಯುವಿರಿ. ಕೆಣಕದೆ ಸುಮ್ಮನೆ ಉಳಿಯುವಿರಿ, ಇಲ್ಲವೇ ಭೂಮಿಯಿಂದ ಅಳಿಯುವಿರಿ. ನಿರ್ಣಯ ನಮ್ಮದು ಗೊತ್ತೇ, ಮಿತಿಯ ಮೀರಿದರೆ ನೀವಲ್ಲಿ ರಕ್ತ ಸಿಕ್ತವು ಬಂಗಾಳ ಕೊಲ್ಲಿ, ರಕ್ತ ಸಿಕ್ತವು ಬಂಗಾಳ ಕೊಲ್ಲಿ. ದಾಳಿಕೋರರೇ ದೂರಕ್ಕೆ ಓಡಿ, ದುಷ್ಟರಿಗಿಲ್ಲಿ ಜಾಗವೇ ಇಲ್ಲ. ಹಿಂದಿನಂತಲ್ಲ ಇಂದಿನ ಕಾಲ, ಉಗ್ರರು ಇನ್ನೂ ಉಳಿಯುವುದಿಲ್ಲ, ಉಗ್ರರು ಇನ್ನೂ ಉಳಿಯುವುದೇ ಇಲ್ಲ. ವಿಶ್ವದ ಎಲ್ಲ ಹಿಂದೂಗಳಿಗಿಂದು ಒಗ್ಗಟ್ಟಾಗಿ ನಿಂತಿಹೆವು. ವೈವಿಧ್ಯವನ್ನು ಕೊಲ್ಲುವ ಸಂಚನು ನಾಶವ ಮಾಡಲು ಬಂದಿಹರು. ಸುಮ್ಮನೆ ಕುಳಿತರೆ ಬದುಕುವಿರಿ, ಹಿಂಸೆಗಿಳಿದರೆ ಮಣ್ಣಾಗುವಿರಿ. ಸುಮ್ಮನೆ ಕುಳಿತರೆ ಬದುಕುವಿರಿ, ಹಿಂಸೆಗಿಳಿದರೆ ಮಣ್ಣಾಗುವಿರಿ. ಹಿಂಸೆಯ ಬಿಟ್ಟು ಉತ್ತಮರಾಗಿ, ನಿಮ್ಮ ಪೂರ್ವಜರು ಹಿಂದೂಗಳೇ, ನಿಮ್ಮ ಪೂರ್ವಜರು ಹಿಂದೂಗಳೇ. ಬಾಂಗ್ಲಾ ಹಿಂದೂ ಹೆದರದಿರು, ಧೈರ್ಯವ ತಾಳು ಹೋರಾಡು. ವಿಶ್ವವೇ ಇಂದು ನಿಮ್ಮಯ ಜೊತೆಗೆ ಬಂದಿದೆ ನಿಂತಿದೆ ನೋಡಿಲ್ಲಿ. ಭಾರತದಲ್ಲಿನ ಹಿಂದೂಗಳೇ ಎಚ್ಚರಗೊಳ್ಳಿ, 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 ಎಚ್ಚರಗೊಳ್ಳಿ.
ಇಂದು ಬಂಗಾಳ ಮತ್ತೆ ಕೇರಳ,
ಬರ್ತಿದ್ಯಾ? ಹಲೋ,
ಇಂದು ಬಂಗಾಳ ಮತ್ತೆ ಕೇರಳ,
ಬರ್ತದೆ ಅಲ್ವಾ? ಅವ್ರು ಹಾಡು ಹಾಡು ಹೇಳ್ತಿರೋದು ಬರ್ತದೆ ಅಲ್ವಾ?
ಸಿದ್ಧವಾಗಿ ಎದುರಿಸಲು ಇಲ್ಲಿಗೂ ಬರುವರು ಜಿಹಾದಿಗಳು. ಜಾಗೃತರಾಗಿ ಒಂದಾಗಿ, ಜಾಗೃತರಾಗಿ ಒಂದಾಗಿ, ಜನರ ಸಂಘಟನೆ ಮಾಡೋಣ, ನಮ್ಮಯ ಊರನ್ನು ಕಾಯೋಣ. ಜನರ ಸಂಘಟನೆ ಮಾಡೋಣ, ನಮ್ಮಯ ಊರನ್ನು ಕಾಯೋಣ. ಏಳಿರಿ ಏಳಿರಿ ಎಚ್ಚರಗೊಳ್ಳಿ, ಕಾಲನ ಕರೆಯಿತು ಹಿಂದೂಗಳೇ. ಬಾಂಗ್ಲಾ ಬಂದು ಕರೆಯುತ್ತಲಿಹನು, ಅವನಿಗೆ ಧೈರ್ಯವ ತುಂಬೋಣ, ಅವನಿಗೆ ಧೈರ್ಯವ ತುಂಬೋಣ, ಅವನಿಗೆ ಧೈರ್ಯವ ತುಂಬೋಣ. ಏಳಿರಿ ಏಳಿರಿ ಎಚ್ಚರಗೊಳ್ಳಿ, ಅವನಿಗೆ ಧೈರ್ಯವ ತುಂಬೋಣ, ಅವನಿಗೆ ಧೈರ್ಯವ ತುಂಬೋಣ.
ಈಗ ಶಂಖನಾದದೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ದಯವಿಟ್ಟು ಮುಂದೆ ನಿಂತಿರೋರೆಲ್ಲರೂ ಕೂಡ ಹಿಂದೆ ಹೋಗ್ಬೇಕು, ಯಾರು ಕೂಡ ನಿಂತ್ಕೊಳ್ಬಾರ್ದು. ಇಲ್ಲಿ ವೇದಿಕೆ ಮುಂದೆ ಯಾರು ನಿಂತ್ಕೊಳ್ಬಾರ್ದು. ದಯವಿಟ್ಟು ಎಲ್ಲರೂ ಕೂಡ ಹಿಂದೆ ಹೋಗೋಣ, ಅಕ್ಕಪಕ್ಕ ನಿಂತ್ಕೊಳ್ಳೋಣ. ವೇದಿಕೆ ಮುಂದೆ ನಿಂತ್ರೆ ಹಿಂದೆ ಇರೋರು ಕಾಣಿಸೋದಿಲ್ಲ. ದಯವಿಟ್ಟು ಈ ಮಧ್ಯದಲ್ಲಿ ನಿಂತಿರೋರೆಲ್ಲ ಹಿಂದೆ ಹೋಗ್ಬಿಡಿ. ಇಲ್ಲಿ ಮಧ್ಯ ನಿಂತಿರೋರೆಲ್ಲ ದಯವಿಟ್ಟು ಹಿಂದ್ಗಡೆ ಹೋಗ್ಬೇಕು, ಅಕ್ಕಪಕ್ಕ ನಿಂತ್ಕೊಳ್ಳೋಣ. ಇಲ್ಲ ಅಂದ್ರೆ ಹಿಂದೆ ಕೂತಿರೋಕೆ ಕಾಣಿಸೋದಿಲ್ಲ. ದಯಮಾಡಿ ಸ್ವಲ್ಪ ಕಾರ್ಯಕರ್ತರು ಎಲ್ಲರನ್ನು ಹಿಂದ್ಗಡೆ ಕಳ್ಸ್ಕೊಡಿ. ಜಗದೀಶ್ ಎಲ್ಲರನ್ನು ಹಿಂದ್ಗಡೆ ಕಳ್ಸ್ಕೊಡಿ, ಎಲ್ಲರನ್ನು ಹಿಂದೆ ಕಳಿಸಿ. ಶಂಕನಾದದೊಂದಿಗೆ ಕಾರ್ಯಕ್ರಮ ಪ್ರಾರಂಭ.
ಸುಮ್ಮನೆ ಕೂತ್ ಸುಮ್ಮನೆ ಕುಳಿತರೆ ಬದುಕುವಿರಿ, ಹಿಂಸೆಗಿಳಿದರೆ ಮಣ್ಣಾಗುವಿರಿ. ಘೋಷಣೆಯನ್ನು ಹಾಕೋಣ. ಸುಮ್ಮನೆ ಕುಳಿತರೆ, ಸುಮ್ಮನೆ ಕುಳಿತರೆ, ಸುಮ್ಮನೆ ಕುಳಿತರೆ, ಹಿಂಸೆಗಿಳಿದರೆ, ಗಟ್ಟಿಯಾಗಿ ಹಿಂಸೆಗಿಳಿದರೆ, ಕೈ ಎತ್ತಿ ಹೇಳೋಣ, ಹಿಂಸೆಗಿಳಿದರೆ, ಹಿಂಸೆಗಿಳಿದರೆ.
ಇಟ್ಕೊ ಹಂಗೆ ಕೈಯಲ್ಲಿ. ಜಾಬ್ ಇಟ್ಕೊಂಡ್ರು ಹುಷಾರು.
ಈಗ ಶ್ರೀಯುತರಾದಂತ ರಕ್ಷಿತ್ ಜೈಗಿರೀಶ್ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿ ಕರ್ನಾಟಕ ಅವರು ಈಗ ನಮ್ಮೆಲ್ಲರನ್ನ ಕುರಿತು ಮಾತನಾಡಬೇಕು ಅಂತೇಳಿ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ.
ಪೂಜ್ಯ ಪರಮ ಪೂಜ್ಯ ಬೇಲಿಮಠದ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ನೆಲೆಸಿರುವಂತ ಎಲ್ಲ ಗಣ್ಯಾತಿಗಳಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾವು ಏನು ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದ್ದೀವಿ. ಇವತ್ತು ವಿಶ್ವ ಈಗ ಹಿಂದೂ ರಕ್ತ ರಕ್ಷಣಾ ವೇದಿಕೆ ಇವತ್ತು ಇಲ್ಲಿ ಪಾಂಚಜನ್ಯವನ್ನು ಮೊಳಗಿಸಿದ್ದೀವಿ. ಇನ್ನು ಮೇಲೆ ದೇಶದ್ರೋಹಿಗಳಿಗೆ ಉಳಿಗಾಲ ಇಲ್ಲ, ಭಾರತವನ್ನು ಬಿಟ್ಟು ತೊಲಗಲೇಬೇಕು. ಯಾರು ನಮ್ಮನ್ನ ನಮ್ಮ ಹಿಂದೂ ರಾಷ್ಟ್ರವನ್ನ ದೇಶಭಕ್ತಿಯಿಂದ ಯಾರಿರ್ತಾರೋ, ನಮ್ಮಲ್ಲಿ ಜಾತಿ ಮತಗಳ ಭೇದ ಇಲ್ಲ. ಮುಕ್ಕೋಟಿ ದೇವತೆಗಳು ಇರುವಂತ ನಮಗೆ ಒಬ್ಬ ಅಲ್ಲ ಮತ್ತೆ ಒಬ್ಬ ಯೇಸು ನಮಗೆ ಜಾಸ್ತಿ ಆಗಲ್ಲ. ಎಲ್ಲರನ್ನು ನಾವು ಸೇರಿಸಿಕೊಂಡು ನಾವು ಬದುಕಲಿಕ್ಕೆ ತಯಾರಿದ್ದೀವಿ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ವಿಷಬೀಜವನ್ನ ತೆಗೆದುಹಾಕಿ ನಾವು ದೇಶಭಕ್ತರಾಗಿ ಒಂದೇ ಮಾತರಂ ಅಂತ ಯಾರು ಬರ್ತಾರೋ ಅವ್ರನ್ನೆಲ್ಲ ನಾವು ಸ್ವೀಕರಿಸ್ಕೊಳ್ಳೋಕೆ ನಾವು ಸರಿಯಾಗಿದ್ದೀವಿ. ನಮ್ಮ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕಾಗಿದ್ದಂಥ ಪರಿಸ್ಥಿತಿ, ಒಂದು ದುರ್ಗತಿ ನಮಗೆ ಇವತ್ತಿನ ದಿನ ಬಂದು ತಲುಪಿದೆ. ಇವತ್ತು ದಿನ ಹಿಂದೂಗಳು ಜಾಗೃತರಾಗಬೇಕು. ಇವತ್ತು ದಿನ ಹಿಂದೂಗಳು ಹಿಂದೂಗಳು ಇವತ್ತಿನ ಜಾಗೃತರಾಗಿದ್ದಾರೆ. ನಮ್ಮ ಅಸ್ಮಿತೆ ನಮ್ಮ ಧರ್ಮ. ಈ ಒಂದು ಧರ್ಮವನ್ನ ಇವತ್ತಿನ ದಿನ ನಾವು ಬಲಿ ಕೊಡ್ತಾ ಇದ್ದೇವೆ. ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂತಹ ಒಂದು ನರಮೇಧ ನಾವು ಖಂಡನೀಯವಾಗಿ ನಾವು ಖಂಡಿಸ್ತೇವೆ. ನಾವು ಇರ್ತಕ್ಕಂಥ ಹಿಂದೂಗಳೆಲ್ಲ ಒಟ್ಟಾದ್ರೆ ಯಾವ ಬಾಂಗ್ಲಾದೇಶವೂ ಇಲ್ಲ, ಯಾವ ಪಾಕಿಸ್ತಾನವೂ ನಮ್ಮ ಮುಂದೆ ನಿಲ್ಲಕ್ಕಾಗೋದಿಲ್ಲ. ನಾವೆಲ್ಲ ಎದ್ದು ನಿಲ್ಬೇಕಾಗ್ತದೆ, ಕಂಕಣ ಕಟ್ಕೊಂಡು ಇವತ್ತಿನ ದಿನ ಓಡಾಡ್ಬೇಕಾಗ್ತದೆ. ನಮ್ಮ ಧರ್ಮವನ್ನ ನಾವು ಉಳಿಸ್ಬೇಕಾದ್ರೆ ನಾವೆಲ್ಲ ಒಂದಾಗ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗಳಿಗೆ ನಮ್ಮ ಧರ್ಮ ನಮಗೆ ಸಿಗೋದಿಲ್ಲ. ನಾವು ಮನೆಯಲ್ಲಿ ಕುಳಿತಿದ್ದು ಪೂಜೆಗಳು ಮಾಡ್ತಾ ಬರೀ ಪ್ರಸಾದ ತಿಂದ ಕೂತ್ರೆ ಆಗೋದಿಲ್ಲ. ನಾವು ಬೀದಿಗೆ ಬರಬೇಕು, ಹೋರಾಟವನ್ನು ಮಾಡಬೇಕು. ಧರ್ಮವನ್ನ ಬಿಟ್ಟು ಜಾತಿಯನ್ನ ಬದಿಗೊತ್ತು, ಜಾತಿ ನಾಲ್ಕು ಗೋಡೆಗಳ ಮಧ್ಯೆಲ್ಲ ಇಟ್ಕೊಳ್ಳಿ, ಆಚೆ ಬಂದಾಗ ನಮ್ದೆಲ್ಲ ಒಂದೇ ಕುಲ, ಅದು ಯಾವುದು? ನಾವೆಲ್ಲ ಭಾರತೀಯರು, ನಮ್ಗೆಲ್ಲ ಒಂದೇ ದೈವ ಭಾರತ ಮಾತೆ. ಮನೆ ನಮಗೆಲ್ಲ ದೇಶ ಮೊದಲು, ಧರ್ಮನೂ ಆಮೇಲೆ. ನಾವೆಲ್ಲ ಹಿಂದೂಗಳೆಲ್ಲ ಒಂದಾಗ್ಲಿಲ್ಲ ಅಂತಂದ್ರೆ ನಾಳೆ ದಿನ ನಾವು ಉಳಿಯಕ್ಕಾಗಲ್ಲ. ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಇವತ್ತಿನ ದಿನ ಬೇರೆ ಧರ್ಮವನ್ನು ಪಾಲಿಸ್ಬೇಕಾಗ್ತದೆ. ಅಂತ ಒಂದು ದುರ್ಗತಿ, ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿನ ದಿನ ನಾವಿದ್ದೇವೆ. ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಕ್ಕಂಥದ್ದು ನಾಳೆ ಇಲ್ಲಿ ಕೇರಳದಲ್ಲಿ ಆಗ್ಬೋದು, ಕರ್ನಾಟಕದಲ್ಲಿ ಆಗ್ಬೋದು, ಏನು ವೆಸ್ಟ್ ಬೆಂಗಾಲಲ್ಲಿ ಆಗ್ಬೋದು, ಎಲ್ಲೂ ದೂರ ಇಲ್ಲ. ನಾವು ಎಚ್ಚೆತ್ಕೊಳ್ದಿರ ಇದ್ರೆ ಇವತ್ತಿನ ದಿನ ನಮ್ಮ ಮನೆ ಮನೆಗಳಲ್ಲಿ ಮನೆ ಮನೆಗಳಲ್ಲಿ ದೇಶಭಕ್ತಿಯನ್ನ ಬಿತ್ತಬೇಕು. ನಾವು ಆ ಒಂದು ಬೀಜವನ್ನ ಬಿತ್ತಲಿಲ್ಲ ಅಂತಂದ್ರೆ ಇವತ್ತಿನ ದಿನ ನಮ್ಮ ಧರ್ಮ ಉಳಿಯಲ್ಲ. ನಮ್ಮ ಧರ್ಮ ಉಳಿಲಿಲ್ಲ ಅಂದ್ರೆ ನಾವು ಭಾರತೀಯ ಭಾರತೀಯರಾಗಿ ನಾವು ಬದುಕಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯನೇ ಆಗೋದಿಲ್ಲ. ಮುಂದಿನ ಎಪ್ಪತ್ತೈದು ವರ್ಷ ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಸಹ ಈ ಹೋರಾಟವನ್ನ ನಾವು ಮಾಡ್ತಿದ್ದೀವಿ. ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳೋಕೆ ನಾವು ಈ ಒಂದು ಹೋರಾಟವನ್ನು ಮಾಡ್ತಿದ್ದೀವಿ. ಎಂತ ಒಂದು ದುರ್ಗತಿ ನಮ್ಮ ಸನಾತನ ಧರ್ಮಕ್ಕೆ ವರ್ಷಾನುಗಟ್ಲೆ ಯಾರೂ ಹೇಳಕ್ಕೆ ಆಗಲ್ಲ. ಬೇರೆ ಧರ್ಮಗಳು ಸಾವಿರ ವರ್ಷ, ಎರಡು ಸಾವಿರ ವರ್ಷ ಹಿಂದೆ ಹುಟ್ಟಿದೆ. ನಮ್ಮದು ಯಾವಾಗ ಈ ಒಂದು ಪ್ರಪಂಚ ಹುಟ್ಟಿತು ಆವತ್ತಿಂದ ಈ ಸನಾತನ ಧರ್ಮ ಇದೆ. ಈ ಸನಾತನ ಧರ್ಮ ಯಾರನ್ನು ದ್ವೇಷಿಸಲ್ಲ, ಎಲ್ಲನ್ನೂ ನಾವು ಅಪ್ಕೊಳ್ತೀವಿ. ವಸುದೈವ ಕುಟುಂಬ ದಿನ ಹಿಂದೂಗಳಿಗೆ ಎಲ್ಲೋ ಬಾಂಗ್ಲಾದೇಶದಲ್ಲಿ ಆಗ್ತಿದೆ, ನಮಗೇನಪ್ಪ ನಾವಿಲ್ಲಿ ಸೇಫ್ ಆಗಿದ್ದೀವಿ ಅಂತೇಳಿ ನಾವೇನೋ ತಿಳ್ಕೊಂಡ್ರೆ ಅದು ಬಹಳ ಬಹಳ ಒಂದು ದೊಡ್ಡ ಒಂದು ಒಂದು ಅಪಘಾತ, ನಾವು ನಾವು ದೊಡ್ಡ ಒಂದು ಷಡ್ಯಂತ್ರ ಆಗ್ತಿದೆ. ಆ ಷಡ್ಯಂತ್ರಕ್ಕೆ ನಾವೆಲ್ಲ ಬಲಿಯಾಗಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಣ್ಣ ಹಿಂದೂಗೆ ಏನಾದರೂ ತೊಂದರೆ ಆದ್ರೆ ನಾವೆಲ್ಲ ನಮ್ಮೆಲ್ಲ ಮಠಮಾನ್ಯಗಳು, ನಾವೆಲ್ಲ ಧಾರ್ಮಿಕ ಸಂಸ್ಥೆಗಳು ಇವತ್ತಿನ ದಿನ ನಾವು ಜಾತಿ ಜಾತಿಗಳಿಗೆ ನಾವು ಜ ಒಂದಾಗಿ ನಾವು ಜಾತಿಗಳನ್ನ ಮುಂದಿಟ್ಕೊಂಡು ಇವತ್ತಿನ ದಿನ ನಾವು ನಮ್ಮ ಸಮಾಜವನ್ನ ಕಟ್ತಾ ಇದ್ದೀವಿ. ಅದು ನಿಲ್ಲಬೇಕು. ಜಾತಿಗಳನ್ನ ಬದಿಗೊತ್ತು ಹಿಂದೂ ಧರ್ಮ, ಸನಾತನ ಧರ್ಮ, ವೈದಿಕ ಧರ್ಮ ಒಂದೇ ಅಂತ ನಾವು ಒಕ್ಕರಳಿಂದ ಯಾವಾಗ ಕೂಗ್ತೀವಿ ಆವತ್ತಿನ ದಿನ ನಮ್ಮ ದೇಶ ರಕ್ಷಣೆ ಆಗ್ತದೆ. ಒಂದೇ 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 ಜೈ ಕರ್ನಾಟಕ ಮಾತೆ.
ಮಾತರಂ ಮಾತರಂ. ಹರಿ ಓಂ.
ಓಂ ಶಕ್ತಿ.
ಹರಿ ಓಂ. ಈಗ ಸಭೆಯನ್ನ ಉದ್ದೇಶಿಸಿ ಶ್ರೀಯುತ ಪೂಜ್ಯ ಶ್ರೀ ಶಿವರುದ್ರ ಬೇಲಿಮಠದ ಮಹಾಸ್ವಾಮಿಗಳು ಈಗ ನಮ್ಮೆಲ್ಲರನ್ನ ಕುರಿತು ಮಾತನಾಡ್ತಾರೆ. ಹರಿ ಓಂ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ
ಸ್ವಾಮೀಜಿ ಕ್ಲೀನಾಗಿ ಕೇಳಿಸ್ತದ್ಯಾ?
ಇಂದು ಇಲ್ಲಿ ಬಾಂಗ್ಲಾದಲ್ಲಿರುವ ನಮ್ಮ ಬಂಧುಗಳ ಮೇಲೆ ಆಗ್ತಾ ಇರ್ತಕ್ಕಂಥ ಕಠೋರವಾದ ಅತ್ಯಾಚಾರ, ದೌರ್ಜನ್ಯವನ್ನ ಖಂಡಿಸಿ ಅವರಿಗೆ ಬೆಂಬಲವಾಗಿ ನಾವು ಇದ್ದೇವೆ ಅಂತನ್ನುವಂಥದ್ರ ಜೊತೆಗೆ ನಮ್ಮ ಸರ್ಕಾರ ಅವರ ರಕ್ಷಣೆಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತನ್ನುವಂಥ ಒತ್ತಾಯವನ್ನು ನೀಡಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿ ಪ್ರತಿಭಟನಾ ಸಭೆಯನ್ನ ನಡೆಸ್ತಾ ಇದ್ದೇವೆ.
ಕ್ಲೀನಾಗಿ ಕ್ಲೀನಾಗಿ ಕೇಳಿಸ್ತದ್ಯಾ? ಸ್ವಾಮೀಜಿ ಮಾತಾಡ್ತಿರೋದು ಬರುತ್ತೆ, ಅದು ಚೆನ್ನಾಗಿ.
ಈ ಪ್ರತಿಭಟನೆ ಅನ್ನೋದಿದೆಯಲ್ಲ, ಇದು ವಿಶೇಷವಾದಂಥ ವಿವೇಚನೆ ಮತ್ತು ವಿಚಾರವಂತಿಕೆಯಿಂದ ಮುಂದುವರಿಬೇಕಾದಂಥ ಅನಿವಾರ್ಯ ಪ್ರಸಂಗ ಇದು. ನಾವು ಎಲ್ಲರೂ ಒಂದು, ಎಲ್ಲರೂ ಬಂದು ಅಂತನ್ನುವಂಥ ಭಾವನೆಯಲ್ಲಿ ನಾವು ಶಾಂತಿ ಪ್ರಿಯರಾಗಿ ನಾವು ಕುಂತ್ವಿ. ನಮ್ಮ ಮೇಲೆ ಆಗ್ತಕ್ಕಂಥ ಅನಾಹುತಗಳು ಮತ್ತು ಅತ್ಯಾಚಾರಗಳನ್ನು ವಿರೋಧಿಸುವಂಥ ಕೆಲಸ ಇದೆಯಲ್ಲ, ಅದನ್ನು ನಾವು ಮಾಡಬೇಕಾದಂಥ ನೆಲೆಯಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕಾದಂಥ ಅನಿವಾರ್ಯತೆ ಈಗ ಇದೆ ಅಂತನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಬಂಧುಗಳೇ, ಒಂದು, ಭಾರತೀಯರು ಯಾವತ್ತೂ ಶಾಂತಿ ಪ್ರಿಯರು ನಿಜ. ಆದರೆ ನಮ್ಮ ಮೇಲಾಗ್ತಕ್ಕಂಥ ದರ್ಪ ದೌರ್ಜನ್ಯಗಳನ್ನು ಸಂಪೂರ್ಣವಾದ ರೀತಿಯಲ್ಲಿ ವಿರೋಧಿಸುವುದರಲ್ಲಿ ಯಾವತ್ತೂ ಅವರು ಹಿಂದೆ ಅಲ್ಲ. ಮಹಾಭಾರತದ ಯುದ್ಧದಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಇವರೆಲ್ಲ ಬಂಧುಗಳು, ಇವರ ಜೊತೆಯಲ್ಲಿ ಹೇಗೆ ನಾನು ಹೊಡೆದಾಡೋದು ಅಂತ ಹೇಳಿ ಸಂಕೋಚ ಸ್ಥಿತಿಗೆ ಬಂದಾಗ ಆತ ಕೊಡ್ತಕ್ಕಂಥ ಆದೇಶ ಇದೆಯಲ್ಲ, ಅದು ನಮ್ಮೆಲ್ಲರಿಗೆ ನಿತ್ಯ ನಿರೂತನ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ನಿತ್ಯ ನೂತನ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವ ಉತ್ತಿಷ್ಠ ಪರಂತಪ. ನೋಡು, ಯಾವತ್ತು ಹೇಳಿತನವನ್ನ ನೀನು ಆಶ್ರಯಿಸಬೇಡ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳಿ.
ಅದು ನಿನ್ನ ಸನಾತನ ಧರ್ಮಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ನಮ್ಮ ಹೃದಯ ದೌರ್ಬಲ್ಯ ಇದೆಯಲ್ಲ, ಅದು ನಮ್ಮನ್ನ ಅಧಃಪತನಕ್ಕೆ ದಾರಿ ಮಾಡ್ತದೆ. ನಾವು ಆತ್ಮವಿಶ್ವಾಸದಿಂದ ಎದ್ದು ನಿಂತು ಧರ್ಮ ರಕ್ಷಣೆಗೋಸ್ಕರ, ಇಡೀ ಮಾನವ ಕುಲದ ಸಂಸ್ಕಾರವನ್ನ ಬೆಳೆಸೋದಕ್ಕೋಸ್ಕರ ನಾವು ಯಾವತ್ತೂ ಸಹ ಹಿಂದೆಗೀಬಾರದು, ನಾವು ಅದಕ್ಕೆ ಸಿದ್ಧರಾಗಿ ನಿಲ್ಲಬೇಕು. ನೋಡಿ, ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳ ಮೇಲೆ ನಡೀತಕ್ಕಂಥ ಅತ್ಯಾಚಾರ ಅವಿವೇಕ ಮತ್ತು ಅಸಂಸ್ಕಾರಿ ಮೃಗ ಮೃಗ ಸದೃಶವಾಗಿರ್ತಕ್ಕಂಥ ವ್ಯಕ್ತಿಗಳ ನೆಲೆಯಲ್ಲಿ ಅದು ನಡೀತಾ ಇದೆ. ಆ ರೀತಿ ಹಿಂದುತ್ವವನ್ನ ಸಂಪೂರ್ಣವಾಗಿ ವಿರೋಧಿಸುವಂತಹ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ, ಇದನ್ನು ನಾವು ಗಮನಿಸಬೇಕು. ನೋಡಿ, ಇವತ್ತು ಪ್ರಪಂಚದ ಯಾವುದೇ ದಿಕ್ಕಿನಲ್ಲಿರಲಿ, ಯಾವುದೇ ದೇಶದಲ್ಲಿರಲಿ, ಅಲ್ಲಿರ್ತಕ್ಕಂಥ ಹಿಂದೂಗಳು ಆ ದೇಶಕ್ಕೆ ಯಾವತ್ತೂ ಮಾರಕವಾಗಿಲ್ಲ, ಆ ದೇಶಕ್ಕೆ ದ್ರೋಹವನ್ನ ಬಗೆದಿಲ್ಲ, ಆ ದೇಶದ ಬೆಳವಣಿಗೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರೇರಣೆ ಪೋಷಣೆಯನ್ನ ಕೊಟ್ಟಿದ್ದಾರೆ. ಇವತ್ತು ಪ್ರಪಂಚದಲ್ಲಿ ಅದು ಗಮನಿಸಬೇಕಾದದ್ದು. ಇಂಗ್ಲೆಂಡಿನ ಪ್ರಧಾನಿಯಾಗಿದ್ದ ಋಷಿ ಸುನಕ್ ಆಗಿರಬಹುದು, ಅಥವಾ ಅಮೆರಿಕಾದಲ್ಲಿರ್ತಕ್ಕಂಥ ಉನ್ನತ ಹುದ್ದೆಗಳಲ್ಲಿರ್ತಕ್ಕಂಥ ನಮ್ಮ ಭಾರತೀಯ ಪರಂಪರೆಯ ಸಂಸ್ಕಾರವನ್ನು ಹೊಂದಿದಂಥ ಹಿಂದೂ ವ್ಯಕ್ತಿಗಳಿರಬಹುದು. ಇದಿಷ್ಟೇ ಅಲ್ಲ, ಯಾವುದೇ ದೇಶದಲ್ಲಿ ಇವರು ನಮಗೆ ಯಾವತ್ತೂ ಪೋಷಕರಾಗಿರ್ತಾರೆ, ನಮಗೆ ಯಾವತ್ತೂ ವಿರೋಧವನ್ನ ದ್ರೋಹವನ್ನ ಮಾಡೋದಿಲ್ಲ ಅಂತ ಅನ್ನುವಂಥ ಒಂದು ನೆಲೆ ಇಡೀ ಪ್ರಪಂಚದಲ್ಲಿ ಸಹಜವಾಗಿ ಬೆಳೀತಾ ಇದೆ. ಇವತ್ತು ಯಾವ ಇಸ್ಕಾನ್ ಮೇಲೆ ಬಾಂಗ್ಲಾದಲ್ಲಿ ದಾಳಿ ನಡೀತಾ ಇದೆಯೋ, ಅದೇ ಇಸ್ಕಾನ್ ಅರವತ್ತು ಅರವತ್ತಾರರಲ್ಲಿ ಸ್ವಾಮಿ ಪ್ರಭುಪಾದರು ಅಮೆರಿಕಾದಲ್ಲಿ ಪ್ರಾರಂಭ ಮಾಡದೆ ಹೋಗಿದ್ರೆ ಅಮೆರಿಕಾದ ಯುವಕರೆಲ್ಲ ಮದ್ಯ ಚಟಗಳಿಗೆ ಈಡಾಗಿ ಅವರೆಲ್ಲರೂ ಸಹ ಹಿಪ್ಪಿಗಳು ಸಂಪೂರ್ಣವಾಗಿ ಇಡೀ ಅಮೆರಿಕಾ ದೇಶದ ಯುವ ಜನಾಂಗವನ್ನೇ ನಾಶ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಆದರೆ ಒಬ್ಬ ಹಿಂದೂ ಸನ್ಯಾಸಿ ಆ ಜಾಗದಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದು ಅವರ ದುಶ್ಚಟಗಳನ್ನ ದೂರ ಮಾಡಿ ಅವರಿಗೆ ಕೃಷ್ಣ ಭಕ್ತಿಯನ್ನ ಹೇಳಿಕೊಟ್ಟು ಕೃಷ್ಣ ಪ್ರಜ್ಞೆಯನ್ನ ಬೆಳೆಸಿದ್ದು ಇಸ್ಕಾನ್ ಅಂತ ಅನ್ನುವಂಥದ್ದನ್ನು ನಾವು ಮರೆಯಬಾರದು. ಇದಿಷ್ಟೇ ಅಲ್ಲ ಇದಿಷ್ಟೇ ಅಲ್ಲ ಇದೇ ಬಾಂಗ್ಲಾದೇಶದಲ್ಲಿ ಯಾರು ಈ ಕೆಲಸ ಮಾಡಿ ಅವರ ವಿರುದ್ಧ ತೊಂದರೆ ಕೊಡ್ತಾ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ, ಅವರೆಲ್ಲರ ಕರೋನಾ ಕಾಲದಲ್ಲಿ ಬೇರೆ ಬೇರೆ ಸನ್ನಿವೇಶದಲ್ಲಿ ಅವರ ಹೊಟ್ಟೆ ಹಸಿವಿಗೆ ಆಹಾರವನ್ನು ಕೊಟ್ಟವರು, ಅವರಿಗೆ ರಕ್ಷಣೆ ಕೊಟ್ಟವರು, ಅವರ ಬೆಳವಣಿಗೆಗೆ ಪೂರಕರಾದವರು ಇಸ್ಕಾನ್ನಿನ ಜನವೇ ಹೊರತು ಬೇರೆ ಇನ್ಯಾರು ಅಲ್ಲ.
ನೋಡಿ ಹೇಗಿದೆ ಅಂತ ಹೇಳಿದ್ರೆ, ನೀರಿನಲ್ಲಿ ಬಿದ್ದು ಸಾಯುವಂತ ಒಂದು ಪ್ರಾಣಿಯನ್ನ, ಆ ಒಂದು ವಿಷಜಂತುವನ್ನ ಮೇಲಕ್ಕೆತ್ತಿದವರ ಕೈಯನ್ನೇ ಕಚ್ಚುವ ರೀತಿಯಲ್ಲಿ ಈ ದಿವಸ ಅಲ್ಲಿ ಆ ಅನಾಹುತ ನಡೀತಾ ಇದೆ. ಈ ಅನಾಹುತಕ್ಕೆ ಕಾರಣ ಇಷ್ಟೇ, ಹಿಂದೂಗಳ ಮನಸ್ಥಿತಿಯನ್ನ ಅವರನ್ನ ಸಂಪೂರ್ಣವಾಗಿ ಹಿಂಜರಿತಕ್ಕೆ ಒಳಮಾಡಿ ತಮ್ಮ ದರ್ಪ ದೌರ್ಜನ್ಯಗಳನ್ನ ಇಡೀ ಜಗತ್ತಿನಲ್ಲಿ ಆವರಿಸಬೇಕು ಅಂತ ಅನ್ನುವಂಥ ಷಡ್ಯಂತ್ರದ ಭಾಗ ಇದು. ಇದನ್ನ ನಾವು ಯಾವತ್ತೂ ಮರಿಬಾರ್ದು. ಇಲ್ಲಿ ನಾವು ಎಚ್ಚರಗೊಳ್ಳಬೇಕಾದಂತ ಸನ್ನಿವೇಶ ಇದೆ. ಎಚ್ಚರಗೊಳ್ಳೋದು ಕೂಗಾಟಕ್ಕಲ್ಲ, ಎಚ್ಚರಗೊಳ್ಳೋದು ಘೋಷಣೆಗಲ್ಲ, ಎಚ್ಚರಗೊಳ್ಳೋದು ಈ ಷಡ್ಯಂತ್ರವನ್ನ ಯಾವ ರೀತಿ ಸಹಜವಾದ ರೀತಿಯಲ್ಲಿ ಹಿಮ್ಮೆಟ್ಟಿಸಬೇಕು ಅಂತ ಅನ್ನುವಂಥ ಒಂದು ಎಚ್ಚರಿಕೆಯ ನೆಲೆಯಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವಿರಬೇಕು. ಬಂದ ಸಮಸ್ಯೆಗಳನ್ನ ಎದುರಿಸಲಿಕ್ಕೆ ನಮಗೆ ಬಿಸಿಯಾಗಿರ್ತಕ್ಕಂಥ ಹೃದಯ ಬೇಕು, ಆದ್ರೆ ತಲೆ ತಣ್ಣಗಿರಬೇಕು. ತಲೆ ತಣ್ಣಗಿದ್ದು ಉತ್ಸಾಹ ಬಿಸಿಯಾಗಿರೋದಿದೆಯಲ್ಲ, ಇಂದು ಹಿಂದೂ ಧರ್ಮದ ವೈಶಿಷ್ಟ್ಯ ವೈಶಿಷ್ಟ್ಯ ಇದು. ನಾವು ಯಾವತ್ತೂ ಸಹ ಯಾವುದೇ ಒಂದು ಶತ್ರು ಮೈ ಮೇಲೆ ದಾಳಿ ಮಾಡಿದ್ರು ಸಹ ಎಚ್ಚರದಿಂದ ಅದನ್ನ ಎದುರಿಸುವಂತ ಪ್ರಜ್ಞೆ ನಮಗಿದೆ. ನಾವು ಯಾರ್ದೋ ಕೂಗಾಟದಲ್ಲಿ, ಯಾವುದೋ ವ್ಯವಸ್ಥೆಯಲ್ಲಿ ಹುಂಬರ ಹಾಗೆ ಹಾರಾಡಿ ನಾವು ನಾವು ಹಳ್ಳಕ್ಕೆ ಬೀಳುವಂತ ಕೆಲಸ ಇಡೀ ಇತಿಹಾಸದಲ್ಲಿ ಯಾವತ್ತೂ ಮಾಡಿಲ್ಲ. ಈ ವಾಸ್ತವತೆಯನ್ನ ತಿಳಿದು ದುಷ್ಟ ಶಿಕ್ಷಣಕ್ಕಾಗಿ, ಶಿಷ್ಟ ರಕ್ಷಣೆಗೋಸ್ಕರ ಹಿಂದೂ ಧರ್ಮ ಇವತ್ತು ತಲೆ ಎತ್ತಿ ನಿಲ್ಲೋದನ್ನ ನಾವು ನೋಡ್ತಾ ಇದ್ದೇವೆ. ಇಷ್ಟೇ ಅಲ್ಲ, ಇವತ್ತು ಪ್ರಪಂಚದಲ್ಲಿ ಪರಸ್ಪರ ವಿರೋಧದ ನೆಲೆ ಏನ್ ನಡೀತಾ ಇದೆ, ಪರಸ್ಪರ ಅಪನಂಬಿಕೆಯ ಹೋರಾಟಗಳೇನ್ ನಡೀತಾ ಇವೆ, ಇವಕ್ಕೆಲ್ಲ ಸರಿಯಾದಂತ ಮಾರ್ಗವನ್ನು ತೋರಿಸಿ ಇಡೀ ಜಗತ್ತು ಶಾಂತಯುತವಾಗಿ ಇರಬೇಕಾದ್ರೆ ಅದು ಹಿಂದೂ ಸನಾತನ ಧರ್ಮದ ಪರಂಪರೆಯನ್ನ ಎಲ್ಲರೂ ಅನುಸರಿಸುವುದರಿಂದ ಮಾತ್ರ. ಇದನ್ನು ನಾವು ತಿಳ್ಕೊಳ್ಬೇಕು. ನಮ್ಮ ಋಷಿಗಳು ಕೇವಲ ನಮ್ಮ ಹಿತವನ್ನೇ ಬಯಸಲಿಲ್ಲ, ಕೃಣ್ವಂತ ವಿಶ್ವ ಮಾರ್ಯಂ ಅಂತ ಹೇಳಿದ್ರು. ಇಡೀ ಪ್ರಪಂಚವನ್ನ ನಾಗರಿಕತೆಯ ನೆಲೆಯಲ್ಲಿ ಬೆಳೆಸೋಣ, ಎಲ್ಲರೂ ಮನುಷ್ಯರಾಗಲಿ, ಎಲ್ಲರೂ ಸಂಪೂರ್ಣವಾಗಿ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ, ಎಲ್ಲರೂ ಎಲ್ಲರಿಗಾಗಿ ಬದುಕಿ ಎಲ್ಲರೂ ಬೆಳಕಾಗೋಣ ಅಂತನ್ನುವಂಥ ನೆಲೆಯನ್ನ ಹೇಳ್ಕೊಟ್ಟಿದ್ದು. ಆದ್ರೆ ಏನು ಮಾಡ್ತೀರಿ, ಬೆಳಕಿಗೆ ವಿರೋಧಿಯಾಗಿರ್ತಕ್ಕಂಥ ಗೂಬೆಗಳು ಅವು ಏನ್ ಮಾಡ್ತವೆ ಅಂತಂದ್ರೆ ಬೆಳಕನ್ನು ಆರಿಸಲಿಕ್ಕೆ ಪ್ರಯತ್ನ ಮಾಡ್ತವೆ. ಆದ್ರೆ ಜ್ಯೋತಿಯನ್ನು ಆರಿಸಲಿಕ್ಕೆ ಬಂದಂತ ಈ ಪತಂಗಗಳು ರೆಕ್ಕೆ ಸುಟ್ಟುಕೊಂಡು ಬೀಳ್ತವೆ, ಜ್ಯೋತಿ ಹಾಗೆ ಉಳಿಯುತ್ತೆ. ಇದನ್ನ ನಾವು ತಿಳ್ಕೊಳ್ಬೇಕು. ನಾವೆಲ್ಲ ಇವತ್ತು ಕೇವಲ ಒಂದು ಬೆಂಗಳೂರು, ಒಂದು ಕರ್ನಾಟಕ ಅಥವಾ ಒಂದು ಭಾರತ ಅಂತ ಯೋಚನೆ ಮಾಡುವ ಸ್ಥಿತಿ ಇಲ್ಲ. ಈಗ ಇಡೀ ಪ್ರಪಂಚ ಎಲ್ಲ ಕಡೆಯೂ ಎಲ್ಲವನ್ನೂ ನೋಡ್ತಕ್ಕಂಥ ತಂತ್ರಜ್ಞಾನ ವಿಶೇಷವಾಗಿ ಬೆಳೆದಿದೆ. ಈ ವ್ಯವಸ್ಥೆಯನ್ನೇ ನಮ್ಮ ಹಿಂದಿನವರು ಹೇಳಿದ್ದು. ವಾಸ್ತವವಾಗಿ ಹೇಳೋದಾದ್ರೆ ನಾವು ಇಡೀ ವಿಶ್ವದ ನೆಲೆಯಲ್ಲಿ ನಾವು ನಮ್ಮ ನಮ್ಮನ್ನು ಅಜ್ಞಾನಕ್ಕೆ ತಳ್ಳಿ, ಈ ವಿದೇಶಿಯರು ಬಂದು ನಮ್ಮ ಮೇಲೆ ಆಕ್ರಮಣ ಏನು ಮಾಡಿದ್ರು, ನಮ್ಮನ್ನು ಅಜ್ಞಾನಕ್ಕೆ ತಳ್ಳಿ ನಮ್ಮ ಬಲವನ್ನು ಮುಚ್ಚಿಟ್ರು. ನಾವೊಂದು ರೀತಿಯಲ್ಲಿ ಶಾಪಗ್ರಸ್ತರಾದ ಬಾಲ ಹನುಮನ ಹಾಗೆ ನಮ್ಮ ಶಕ್ತಿ ತಿಳಿದೇ ಕೂತಿದ್ದೇವೆ.
ಈ ಪ್ರಸಂಗಗಳು ಮತ್ತೆ ನಮ್ಮನ್ನ ವಾಸ್ತವ ಪ್ರಜ್ಞೆಯ ಕಡೆಗೆ ಕರ್ಕೊಂಡು ಹೋಗುವಂತ ಒಂದು ಎಚ್ಚರದ ಸಂದೇಶ ಅಂತ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಈ ಲೆಕ್ಕವನ್ನ ಈ ಲೆಕ್ಕವನ್ನ ನಾವು ಸರಿಯಾಗಿ ಉಪಯೋಗಿಸಿಕೊಂಡು ನಮ್ಮೊಳಗಿರುವ ಆತ್ಮಶಕ್ತಿಯನ್ನ ಬೆಳೆಸಿಕೊಂಡು ಇಡೀ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಸಹ ಸ್ವಾಭಿಮಾನಿಗಳಾಗಿ ತಲೆ ಎತ್ತಿ ವಿಶ್ವ ಶಾಂತಿಯಿಂದ ಬದುಕಲಿಕ್ಕೆ ಬೇಕಾದಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ತೇವೆ ಅನ್ನೋದು ಬೇಕು. ಒಂದು ಮಾತು, ಪುರಾಣದ ಒಂದು ಮಾತು ನಾವು ಹೇಳ್ತೇವೆ, ಬಲಿಚಕ್ರವರ್ತಿಯನ್ನ ಪಾತಾಳಕ್ಕೆ ತುಳಿದ ಅಂತ ಅಲ್ಲ, ಆ ಭಗವಂತ ಬಂದು ಅವನನ್ನ ವಿನಂತಿ ಮಾಡಿಕೊಂಡ, ಪಾತಾಳ ಲೋಕದಲ್ಲಿ ಅವ್ಯವಸ್ಥೆ ಇದೆ, ಅದನ್ನ ಸರಿ ಮಾಡಬೇಕಾದ್ರೆ ಯಾರೂ ಸಾಧ್ಯ ಇಲ್ಲ, ನೀನೇ ಹೋಗಬೇಕು ಅಂತ. ಆವಾಗ ಬಲಿಚಕ್ರವರ್ತಿ ಹೇಳ್ದ, ನೀನು ನನಗೆ ಮಾರ್ಗದರ್ಶಕನಾಗಿ ಬರಬೇಕು ಅಂತ. ಆವಾಗ ಪರಮಾತ್ಮ ಕಪಿಲ ಮಹರ್ಷಿಗಳ ರೂಪದಲ್ಲಿ ಕಪಿಲ ಮಹರ್ಷಿಗಳ ರೂಪದಲ್ಲಿ ಅವನು ಮಾರ್ಗದರ್ಶಿಯಾಗಿ ಹೋದ. ಅವರಿಬ್ಬರು ಪಾತಾಳ ಲೋಕವನ್ನ ಮನುಷ್ಯ ಲೋಕವನ್ನಾಗಿ ಮಾಡಿದ್ರು. ಯಾವುದು ಪಾತಾಳ ಲೋಕ? ನಾನು ಕಥೆ ಹೇಳ್ತಾ ಇಲ್ಲ, ಹರಿಕಥೆ ಹೇಳ್ತಾ ಇಲ್ಲ, ಇತಿಹಾಸದ ಪುಟಗಳಲ್ಲಿ ಸುಪ್ತವಾಗಿ ಮರ್ತಿರುವಂತ ವಿಚಾರ ಹೇಳ್ತಾ ಇದ್ದೇನೆ. ಇವತ್ತು ಯಾವುದು ಅಮೆರಿಕ ಖಂಡ ಇದೆ, ಅದು ಪಾತಾಳ ಲೋಕ. ಪಾತಾಳ ಲೋಕದ ಸ್ಥೂಲವಾಗಿರ್ತಕ್ಕಂಥ ಕಲ್ಪನೆಯನ್ನ ಗರುಡ ಪುರಾಣದಲ್ಲಿ ಏನ್ ಹೇಳಿದೆ, ಆ ಇವತ್ತು ಭೌಗೋಳಿಕವಾಗಿ ಅಲ್ಲಿ ನಾವು ಗುರುತಿಸಬಹುದು. ಅದಷ್ಟೇ ಅಲ್ಲ, ಕಪಿಲ ಮಹರ್ಷಿಗಳು ಇದ್ದಂಥ ಜಾಗ ಕಪಿಲಾರಣ್ಯ ಅಂತ ಅನ್ನುವಂಥ ಮಾತನ್ನು ನಾವು ಹೇಳ್ತೇವೆ. ಆ ಕಪಿಲಾರಣ್ಯ ಇವತ್ತು ಇದೆ. ಆದರೆ ಅಪಭ್ರಂಶ ಭಾಷೆಯ ವ್ಯವಸ್ಥೆಯಲ್ಲಿ ಕಪಿಲಾರಣ್ಯ ಕ್ಯಾಲಿಫೋರ್ನಿಯಾ ಆಗಿದೆ ಇವತ್ತು. ಅಲ್ಲಿ ಸಗರ ಚಕ್ರವರ್ತಿಗಳು ಅವರ ಮಕ್ಕಳು ಕಪಿಲ ಮಹರ್ಷಿಗಳ ಮೇಲೆ ದಾಳಿ ಮಾಡಿದಾಗ ಅವರ ದೃಷ್ಟಿಯಿಂದ ಸುಟ್ಟು ಬೂದಿಯಾದಂಥ ಆ ಸಗರ ಚಕ್ರವರ್ತಿಯ ಮಕ್ಕಳ ಬೂದಿಯ ರಾಶಿ ಇತ್ತಲ್ಲ, ಅದನ್ನ ಇತಿಹಾಸದಲ್ಲಿ ಹೇಳ್ತಾರೆ. ಇವತ್ತು ಕಪಿಲಾರಣ್ಯ ಕ್ಯಾಲಿಫೋರ್ನಿಯಾದ ಹತ್ರ ಆಶ್ಲ್ಯಾಂಡ್ ಅನ್ನುವಂಥ ಭೂಮಿ ಇದೆ. ಇವನ್ನೆಲ್ಲ ನಾವು ಗಮನಿಸಿದ್ರೆ ಹಿಂದೆ ಒಂದು ಕಾಲದಲ್ಲಿ ಇಡೀ ವಿಶ್ವವನ್ನೇ ಆವರಿಸಿರ್ತಕ್ಕಂಥ ಭಾರತೀಯ ಸನಾತನ ಸಂಸ್ಕೃತಿಯನ್ನ ಮತ್ತೆ ಆ ಜಾಗವನ್ನ ಮುಟ್ಟಿಸುವಂತ ಸನ್ನಿವೇಶಕ್ಕೆ ನಮ್ಮ ಕುಂಭಕರ್ಣನ ನಿದ್ದೆಯನ್ನ ಹೋಗಲಾಡಿಸಿ ನಮ್ಮನ್ನ ಜಾಗೃತಗೊಳಿಸುವಂತಹ ಪ್ರಯತ್ನ ಭಗವಂತ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಅನ್ನೋದನ್ನು ತಿಳಿದು ನಾವು ಎಚ್ಚರದಿಂದ ಇದನ್ನ ಸಕಾರಾತ್ಮಕವಾಗಿ ತೆಗೆದುಕೊಂಡು ನಾವು ಪರಿಪೂರ್ಣರಾಗುವುದರ ಜೊತೆಗೆ ಇಡೀ ವಿಶ್ವವನ್ನ ಆ ನೆಲೆಯಲ್ಲಿ ಜಾಗೃತಗೊಳಿಸುವ ಕೆಲಸ ಆಗಬೇಕು. ದುಷ್ಟ ಶಕ್ತಿಗಳನ್ನ ಸಂಪೂರ್ಣವಾಗಿ.